Audio Jungle.
ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಯಜ್ಞಾನ ಸ್ವಾಮಿ, Veekshaka kannada News. ವೀಕ್ಷಕರೇ, ಇವತ್ತು ಅಸಹಾಯಕತೆ ಅಮಾಯಕ ಕಾರ್ಮಿಕರ ಬಗ್ಗೆ ವೀಕ್ಷಕರ ಮುಂದೆ ಒಂದು ವರದಿಯನ್ನು ನೀಡ್ತಾ ಇದ್ದೇನೆ. ಇವತ್ತು ನಾವು ದಿನ ಬೆಳಿಗ್ಗೆ ಆದರೆ ಅಡುಗೆ ಮಾಡಬೇಕು ಅಂದರೆ ಸಿಲಿಂಡ್ರ್ ಬೇಕು. ಇವತ್ತು ಪ್ರತಿಯೊಬ್ಬರು ಸಿಲಿಂಡ್ರೇ ಉಪಯೋಗಿಸೋದು. ಕಟ್ಟಿಗೆ ಒಲೆ, ಸೌದೆ ಒಲೆ ನಾವು ಹುಡುಕಿದ್ರು ಸಿಗ್ತಾ ಇಲ್ಲ, ಆ ಮಟ್ಟಿಗೆ ಹೋಗಿದ್ದಾವೆ. ಎಲ್ಲ ಕುಗ್ರಾಮದಲ್ಲಿ ಕಾಣ್ಬೋದು, ಅವು ಇರಲಿ. ದಿನ ಬೆಳಗ್ಗೆ ನಮಗೆ ಸಿಲಿಂಡ್ರ್ ಕೊಡ್ತಕ್ಕಂಥ ಕಾರ್ಮಿಕರು ಇದ್ದಾರಲ್ಲ, ಗ್ಯಾಸ್ ಏಜೆನ್ಸಿ ಕಾರ್ಮಿಕರು, ಅವ್ರು ನಿಜಕ್ಕೂ ಕೈ ತುಂಬ ಸಮಾನಕರವಾದ ಸಂಬಳ ಖಂಡಿತ ಸಿಗ್ತಾ ಇಲ್ಲ ಅವರಿಗೆ. ಅವರಿಗೆ ಏನಿವತ್ತು ಸಿಲಿಂಡರ್ ತಗೊಳ್ತಕ್ಕ ಗ್ರಾಹಕರು 40-50 ಕೊಡ್ತಾ ಇದ್ದಾರೆ ಅವರಿಗೆ, ಆ ದುಡ್ಡಿನಲ್ಲೇ ಇವತ್ತಿನವರೆಗೂ ಜೀವನ ಮಾಡ್ಕೊಂಡು ಬಂದಿರೋದು. ಮಾಲೀಕರು ಕೊಡೋ ಸಂಬಳ ಕೇಳಿಬಿಟ್ರೆ ಬಾಯಿ ಮೇಲೆ ಕೈ ಇಟ್ಕೊಳ್ಬೇಕು. 250, ಇನ್ನೂ 2,500, 3,000, ಅತಿ ಹೆಚ್ಚಿನ ಸಂಬಳ 3,500 ರೂಪಾಯಿ ಕೊಟ್ಬಿಟ್ರೆ ದೊಡ್ಡ ಸಂಬಳ ಅದು. ಇವತ್ತು ನೋಡ್ತಿದ್ದೀರಲ್ಲ, ಯಾವ್ಯಾವ ಕಾರ್ಮಿಕರಿಗೆ ಯಾವ್ಯಾವ ರೀತಿ ಸಂಬಳ ಕೊಡ್ತಾ ಇದ್ದಾರೆ, ನಿಗದಿಯಾಗಿದೆ ಅಂತೇಳಿ. ಆದರೆ ಈ ಗ್ಯಾಸ್ ಏಜೆನ್ಸಿಗಳಲ್ಲಿ ಅದರಲ್ಲಿ ಕೆಲವು ಏಜೆನ್ಸಿಗಳಲ್ಲಿ ಕರ್ಮಕಾಂಡ ಸುಮಾರು 25, 30 ವರ್ಷ ದುಡಿದಿರತಕ್ಕಂಥ ಕಾರ್ಮಿಕನಿಗೆ ಎಂಥ ಚೌರ ಆಗಿದೆ ಅಂದರೆ, ಅವನಿಗೆ ಕೊಡ್ತಿರ್ತಕ್ಕಂಥ ಸಂಬಳ ಒಂದು 4,000ದ ಒಳಗಡೆ, ಮತ್ತು ಅವನಿಗೆ ESI ಇಲ್ಲ, PF ಇಲ್ಲ, ಅಂಥ ರೀತಿಯಲ್ಲಿ ಅವನನ್ನು ದುರುಪಯೋಗ ಮಾಡ್ಕೊಂಡಿರ್ತಕ್ಕಂಥ ಏಜೆನ್ಸಿಗಳು. ಅದರಿಂದ ಈಗ ಏನಾಗ್ಬಿಟ್ಟಿದೆ ಅಂದರೆ, ಅವರು ಹಲವಾರು ಕಡೆ ಬುದ್ಧಿವಂತರನ್ನ ತಿಳ್ಕೊಂಡು ಬಿಟ್ಟು ನಮಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅವರು ಏನು ಮಾಡಿದ್ದಾರೆ ಅಂದರೆ ಹೋರಾಟದ ಹಾದಿ ಹಿಡಿದ್ದಾರೆ.
ಎಲ್ಲೆಲ್ಲಿ ಬೇಕು, ಎಲ್ಲೆಲ್ಲಿ ಯಾವ್ಯಾವ ಅರ್ಜಿ ಹಾಕ್ಬೇಕು ಅಂತ ಹಾಕಿದ್ದಾರೆ. ಓನರ್ಗಳಿಗೆ ತಲೆ ಪುಕ್ಕಲಾಗ್ಬಿಟ್ಟಿದ್ದಾರೆ. ಓನರ್ಗಳು ಹಿಂಗದಿಂದ ಮಂಗರಂತ ಆಗ್ಬಿಟ್ಟಿದ್ದಾರೆ. ಕೆಲವು ಏಜೆನ್ಸಿಗಳಲ್ಲಿ ಇಡೀ ಕುಟುಂಬನೇ ಆ ಕಾರ್ಮಿಕರಿಗೆ ಕಿರುಕುಳ ಕೊಡ್ತಕ್ಕಂಥ ಕೆಲಸ ಕೂಡ ನಡೀತೈತೆ. ಆದರೂ ಕೂಡ ಅವರು ಜಗ್ಗಿಲ್ಲ, ಬಗ್ಗಿಲ್ಲ. ಅವರು ನ್ಯಾಯಕ್ಕಾಗಿ ನಿರಂತರ ಹೋರಾಟ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಒಂದಲ್ಲ ಒಂದು ದಿವಸ ತಿಂದದ್ದನ್ನು ಕಕ್ಕಬೇಕು ಅಂತ ಇದೆ. ಈಗ ಸರಿಯಾದ ರೀತಿಯಲ್ಲಿ ಇದು ತನಿಖೆಯಾಗಿ ಕೊಡಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಬೇಕು ಅಂತ ಆದೇಶ ಆದರೆ ಗ್ಯಾಸ್ ಏಜೆನ್ಸಿ ಮಾಲೀಕರಿಗೆ ಎಂಥ ತೊಂದರೆ ಬಂದು ಅವರ ಮೈ ಸೇರಿಕೊಳ್ತದೆ ಅಂತ. ಈ ತೊಂದರೆಯನ್ನು ಬರುತ್ತೆ ಅಂತ ಇವರಿಗೆ ಮುಂಚೆ ಗೊತ್ತಿರಲಿಲ್ವ? ಕಾರ್ಮಿಕರನ್ನು ಇವರು ಮನಸ್ಸೋ ಇಚ್ಛೆ ದುರುಪಯೋಗ ಮಾಡ್ಕೊಳ್ಬೇಕಾದ್ರೆ ಇವೆಲ್ಲ ಯೋಚನೆ ಮಾಡಬೇಕಾಗಿತ್ತು. ಕಾರ್ಮಿಕರು ಎಂದು ದಡ್ರಲ್ಲ, ಒಂದಲ್ಲ ಒಂದು ದಿವಸ ಬುದ್ಧಿವಂತರಾದೇ ಆಗ್ತಾರೆ ಅಂತ. ಇವತ್ತು ಅವರು ಬುದ್ಧಿವಂತರಾಗಿದ್ದಾರೆ. ಕಾರ್ಮಿಕರಿಗೆ ಸರಿಯಾದ ಅಸ್ತ್ರವನ್ನು ಬಿಟ್ಟಿದ್ದಾರೆ. ಇದರಿಂದ ಇವತ್ತೇನು ಗ್ಯಾಸ್ ಏಜೆನ್ಸಿ ಮಾಲೀಕರು ದುರುಪಯೋಗ ಮಾಡ್ಕೊತಿದ್ರು ಈ ಕಾರ್ಮಿಕರನ್ನ, ಇವತ್ತವರಿಗೆ ನಿಜಕ್ಕೂ ನ್ಯಾಯ ಸಿಗತಕ್ಕಂಥ ವಾತಾವರಣ ಸೃಷ್ಟಿಯಾಗಿದೆ. ಒಂದು ಅನುಕೂಲಗಳು ಸಿಗತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾವತ್ತೇ ಆಗಲಿ ಕಾರ್ಮಿಕರಿಂದ ದುಡಿಸ್ಕೊಂಡು ತಮ್ಮ ಮೈ ಬೆಳೆಸ್ಕೊಂಡಿರ್ತಕ್ಕಂಥ ಮಾಲೀಕರು ಕಾರ್ಮಿಕರ ಬಗ್ಗೆನೂ ಕಾಳಜಿ ವಹಿಸಬೇಕು. ಯಾಕಂದರೆ ಕಾರ್ಮಿಕ ದುಡಿದ್ರೇ ಮಾಲೀಕ ಆಗೋದು, ಮಾಲೀಕ ಅಭಿವೃದ್ಧಿ ಆಗೋದು. ಕಾರ್ಮಿಕರೇ ದುಡಿದಿಲ್ಲ ಅಂದರೆ ಮಾಲೀಕ ಹೇಗಾಗ್ತಾನೆ? ಅದರಿಂದ ಇವತ್ತೇನು ಗ್ಯಾಸ್ ಏಜೆನ್ಸಿ ಮಾಲೀಕರು ಕಾರ್ಮಿಕರಿಂದ ದುಡಿಸ್ಕೊಂಡಿದ್ದಾರೆ. ಆ ಕಾರ್ಮಿಕರಿಗೆ ಸರಿಯಾದ ನ್ಯಾಯ ಕೊಡಲಿಲ್ಲ ಅಂದರೆ ಇವರು ನ್ಯಾಯಾಲಯಗಳ ಮೆಟ್ಲತ್ತದಂತೂ ಶತಸಿದ್ಧ ಅಂತಕ್ಕದ್ದನ್ನು ಹೇಳ್ಬೋದಾಗಿದೆ. ಆದ್ದರಿಂದ ಏಜೆನ್ಸಿಯ ಮಾಲೀಕರು ಎಚ್ಚೆತ್ತುಕೊಂಡು ಕಾರ್ಮಿಕರಿಗೆ ಆಗಿರೋ ಅನ್ಯಾಯನ ಸರಿಪಡಿಸ್ತಾ ಹೋದರೆ ಇವರಿಗಂತೂ ತೊಂದರೆ ಕಟ್ಟಿಟ್ಟ ಬುತ್ತಿ. ಹಾಗೂ ನಮ್ಮ ಗ್ರಾಹಕರು ಇವರಿಗೆ ಕೊಡತಕ್ಕಂಥ 40-50 ರೂಪಾಯಿನ ಆದಷ್ಟು ನಿಲ್ಲಿಸಬೇಕಾಗಿದೆ. ಇವರು ಬೇಕಾದರೆ ಅವ್ರ ಮಾಲೀಕ ಹತ್ರ ಸಂಬಳ ಕೇಳಿಕೊಂಡು ಅಲ್ಲಿ ಹೋರಾಟ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾರೇ ಏನೇ ಅನ್ಯಾಯ ಆದ್ರೂ ನಮ್ಮ ಆಫೀಸಿಗೆ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.